ನಿಮ್ಮ ಹತ್ರ ಬರ್ವಿ ನಿಮ್ಮ ಹತ್ರ ಬರ್ದು ಎಮ್ ಎಲ್ ಹತ್ರ ಹೇಳಿದ್ವಿ ಎಮ್ ಎಲ್ ಹೈಕಮಾಂಡ್ ಕಳಿಸ್ತೀವಿ ಅಲ್ಲಿ ಕಳಿಸ್ತೀವಿ ದಿಲ್ಲಿ ಓಡಾ ಹೋಗ ನಮ್ ಕೈದೆ ನಮಗೆ ಮೇನ್ ಇರೋದು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸ ಗ್ರಾಮ ಪಂಚಾಯತಿ ಮುಗಿಬೇಕು ನಿಮ್ವರ್ಗೂ ಬರೋದು ನಮ್ಗೆ ತಾಕತ್ತಲ್ಲ ಅಲ್ಲಿವರೆಗೂ ಬರದೂ ಬಾರದು ಆ ಪಂಚಾಯತಿ ಒಳಗೆ ಆ ಸಿಬ್ಬಂದಿ ಸಿಬ್ಬಂದಿಗಳಿಗೆ ನೀವು ಸರಿಯಾದ ರೀತಿ ಮೀಟಿಂಗ್ ಕೊಟ್ಟು ಸರಿಯಾದ ರೀತಿ ಮಾಹಿತಿ ಕೊಟ್ರೆ ಅವರು ನಾವು ಗ್ರಾಮಗಳಿಗೆ ತಲುಪ್ತಾರೆ ಅನ್ನೋದು ನಮ್ಗೆ ಯಾರದಲ್ಲಿ ಯಾಕಂದ್ರೆ ಅವ್ರಿಗೆ ಸರಿ ಇಲ್ಲ ಹೆಸರು ಸರಿ ಆ ಪಂಚಾಯತ್ಗೆ ಅವ್ರು ನಮಗೆ ನಮಗೇನ್ ಮಾಡತದ್ರಿ ಈ ಕೆಲಸ ನಮಗೇನ್ ಮಾಡತ ಸರಿ ನಾವು ಬಂದ್ ಬಂದ್ ನಿಮ್ ಹತ್ರ ಪತ್ರ ಕೊಡೋದು ಹಾಕೈತಿ ಕೆಲ್ಸ ಆಗಲ್ಲ ಅದಕ್ಕೆ ಏನೂ ಸಿಗಲ್ಲ ಪಂಚಾಯತಿ ಸಿಬ್ಬಂದಿಗಳು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಿದ್ರೆ ಯಾರಿಗೂ ಸಮಸ್ಯೆ ಬರಲ್ಲ ಪಂಚಾಯತಿ ಅವರು ಫೋನ್ ಮುಖಾಂತರ ಹೇಳಿದ್ರ ಅಕ್ಕಿ ಮನೆ ಬರೀತಾರೆ ಅಲ್ಲಿ ಗ್ರಾಮ ಪಂಚಾಯತ್ ಅಂಚೆ ಕೊಡ್ತಾರ ಕಸೂತ ಇರ್ತದೆ ಇದು ಗ್ರಾಮ ಪಂಚಾಯಿತಿ ಇದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಯಾವ ಗ್ರಾಮ ಪಂಚಾಯತಿ ಎಲ್ಲಾ ಪಂಚಾಯತಿ ಈ ಕೆಲಸ ಈ ಗ್ರಾಮ ಪಂಚಾಯತಿ ಇಂಜಿನಿಯರ್ ಪಾಪ ವರ್ಕ್ ಮಾಡ್ರ ಮೆಷಿನ್ಸ್ ಹತ್ರ ಕರೆಕ್ಟ್ ಇದ್ರೆ ಅವ್ರು ಅವ್ರು ಯಾವ್ದು ಮಾಡ್ತಾರೆ ಕೆಲವರು ಇಂಜಿನಿಯರ್ ಮಾಡಿರ್ತಾರೆ ಓನ್ ಮಾಡ್ತ ಎನ್ ಇಂಜಿನಿರ್ತಾರೆ ಅವ್ರು ಪಾಸ್ ಆಗಿರ್ತಾರೆ ಪ್ರಾಂತ್ರಿ ಮಾಡೋದು ಇಂಜಿನಿಯರಿಂಗ್ ವರ್ಕ್ ಇಲ್ಲ ಪ್ರಾಂಕು ಬಿ ಎಫ್ಟಿ ಕೆಲಸ ಮಾಡಿ ವರ್ಕ್ ಇಲ್ಲ ಅವ್ರಿಗೆ ಸಂಬಳವೇ ಇಲ್ಲ ಇಲ್ಲಿ ಕೂಲಿ ಕಾರ್ಮಿಕರಿಗೂ ಅಷ್ಟೇ ಬೇದಿಗಳಿಗೂ ಅಷ್ಟೇ ಕಾಯಕ ಬಂಧುಗಳಿಗೂ ಅಷ್ಟೇ ಇವ್ರಿಗೆ ಶ್ರಮ ಕೊಟ್ಟವ್ರಿಗೂ ಕೆಲಸ ಇಲ್ಲ ಬರೀ ಸರ್ಕಾರ ಮಾಹಿತಿ ಇಲ್ಲ ಆ ಪಂಚಾಯಿತಿ ಇವತ್ತು ಒಂದು ಪಂಚಾಯತಿಲಿ ಏನಪ್ಪ ಅಂದ್ರೆ ಒಬ್ಬ ಪೀಡಿಯೋ ಮೂರು ಪೀರಿಯೋ ಒಬ್ಬರು ಹಾಗೆ ಮಾಡಿ ಇದ್ದಂದ್ರೆ ಒಂದು ಕೋರ್ಟ್ ಕೇಳ್ಸಿದ್ರೆ ಒಬ್ಬ ಜಡ್ಜ್ ಪಾಸ್ ಆದ್ರೆ ಮೂರು ವರ್ಷಕ್ಕೆ ಮತ್ತೊಂದು ಬಂದ್ ಜಡ್ಜ್ ಅದೇ ಫೈನಲ್ ಎತ್ತರ ಅಂತ ಬೇರೆ ಫೈನಲ್ ಎತ್ತಾರ ಆ ಪಂಚಾಯತಿ ಸಿಬ್ಬಂದಿ ಯಾಕೆ ಅದಿರಲ್ಲ ಒಂದು ಗ್ರಾಮ ಒಬ್ಬ ಪಿಡಿ ಹೋಗಿ ಕಾದ್ ಇದನ್ನ ಇದನ್ನ ಬದಲಾವಣೆ ಮಾಡಿದಾಗ ಇಂತ ಸತ್ತಿದಾರ ಅವ್ರು ಕಾಯ್ತಾ ಬದಲಾವಣೆ ಮಾಡಿದ್ರೆ ಆ ಪೇಪರೇ ಅಲ್ಲಿಲ್ಲ ಗ್ರಾಮ ಪಂಚಾಯತಿ ಏನ್ ಕಾದ ಪದ್ರೆ ವ್ಯವಹಾರ ಮಾಡ್ತಾರೆ ಏನ್ ಸರ್ ಮಾಡ್ತಾರೆ ಆ ಪಂಚಾಯತಿ ಅರ್ಜಿ ಕೊಟ್ಟರೆ ಅರ್ಜಿ ತರಕೇಳ್ತಾ ನೀವು ನೋಡತ್ತ ಅವ್ನು ಹೇಳ್ತಾನೆ ಜರಾಕ್ಸ್ ಕೊಡಪ್ಪ ನಮ್ ಸೈ ಮಾಡ್ಕೊಡುದ ನನ್ ನನ್ನ ನಮಗೆ ಏತಿಲ್ಲ ಹೋಗ್ ನೀನ್ ಅಂತ ಮತ್ತಿ ತಿಳಿದ್ ಕಾಯ್ತಾನೆ ಯಾರ್ದೋ ಯಾರದೋ ಕಾಯ್ತಾನೆ ಯಾರದೋ ಮಾಡಿರ್ತಾರೆ ಒಬ್ರು ಮನೆ ಜನತಾ ಜನ ಶಿಂಕ್ಷನ್ ಮಾಡ್ಕೊಂಡ್ ಹಾಕ್ತಾರೆ ಇಂಟರ್ಮೇಶನ್ ಊರಲ್ಲಿ ಗ್ರಾಮ ಪಂಚಾಯತಿ ಅವ್ರು ಬೇಕು ಎಲ್ಲಕ್ಷನ್ ಮಾಹಿತಿ ಬೇಕು ಮನೆ ಪಂಚಾಯತಿ ಬರ್ಸಿ ಬರ್ತಾರೆ ಪಾಸ್ ಮಾಡ್ತಾರೆ ಜಾಗ ಇಲ್ಲ ಏನಿಲ್ಲ ಅಂತ ಮನೆ ಪಾಸ್ ಮಾಡ್ತಾರೆ ಹಾಕ್ತಾರೆ ಅವ್ರಿಗೆ ಮನೆ ಮುಂಜಾನೆ ಬರುತ್ತೆ ಕಟ್ಕೊಳ್ಳೋಕ್ಕ ಜಾಗ ಇಲ್ಲ ಕೆಲಸ ಊರ ಬೇಕಾದಷ್ಟು ಜಾಗ ಇರ್ತತಿ ಇದ್ದಲ್ಲಿ ಫೋನ್ ಮಾಡಿ ಜಾಗ ದುರ್ದು ಮಾಡಿ ಪಂಚಾಯತಿ ಒಂದ್ ತಗೊಂಡ್ರೆ ಹಾಕ್ತಾರ ಅದು ಬಂದು ಮ್ಯಾಲ ಕಳ್ಸ ಇದ್ದರಿಗೆ ಮನೆಯಲ್ಲಿ ಏನ್ ಗ್ರಾಮ ಪಂಚಾಯತಿ ಇರೋದೇ ಸೋಸಿ ಕಟ್ಟಿ ಯಾರು ಬಡವರು ಇದಾರೆ ಯಾರು ಏನ್ ಬೇಕು ಅದನ್ನು ಕೊಡ್ರಿ ಅಂತ ಇರ್ತಾರ ಗ್ರಾಮ ಪಂಚಾಯತಿ ಒಂದು ಕೋರ್ಟ್ ಒಂದು ಏನಪ್ಪ ಒಂದು ಒಂದು ಹಳ್ಳಿ ಕೋರ್ಟ್ ಇದ್ದಾಗ ಅದು ಅದ್ ಮುಖಾಂತರ ಎಲ್ಲ ಗ್ರಾಮಗಳು ಸರಿ ಆಗ್ಬೇಕು ಅಂತ ಇರ್ತದ್ರಿ ಆ ಗ್ರಾಮಗಳ ನಾಯಿ ಓಡಾಡ್ತಿದ್ರಿ ಆ ಪಂಚಾಯತಿ ನಾಯಿಗಳು ಓಡಾಡೋದಕ್ಕೂ ಬ್ಯಾಂಕ್ ಅಲ್ಲಿ ಸೇರಿರುತ್ತೆ ಇವ್ರ ಬಂದಿಡಿಯವರಿಲ್ಲ ಬಿ ಬಿಎಪಿ ಇಲ್ಲ ಇದು ಉತ್ತರ ಪಂಚಾಯತಿಗಳನ್ನ ಫಸ್ಟ್ ಸರಿ ಮಾಡ್ರಿ ಆಮೇಲೆ ನಮ್ಮನ್ನೆಲ್ಲರೂ ಕರೆದು ಮೀಟಿಂಗ್ ಮಾಡಿ ಕೆಲಸ ಬೇಕಾ ಕೂಲಿ ಕಾರ್ಮಿಕರ ಕೇಳಿ ಕೆಲಸ ಬೇಕ್ರೆ ನಿಮ್ಗೆ ಇಷ್ಟೇ ಬೇಕಾ ಮೆಜಗಟ್ಟು ಅಷ್ಟೇ ಅರ್ಥ ಕೊಟ್ಟಿರ್ತಾರೆ ಮೆಜಗಿರು ಇವ್ರು ಕೊಟ್ಟಿದೆ ರೂಲ್ಸ್ ಹೆಂಗೆ ಒಬ್ಬ ರೈತನ ಕೆಲ್ಸಕ್ಕೆ ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಒಂದು ಹನ್ನೆರಡು ಗಂಟೆ ಮತ್ತೆ ಕೆಲಸ ಮಾಡಿದ್ರೆ ನಾನೂರ ಐದು ರೂಪಾಯಿ ಕೊಟ್ಟು ಇಲ್ಲಿ ಡಾಕ್ಟರ್ಸ್ ನಿಮ್ಗೆ ರೂಲ್ಸ್ ಬೇಕಾದ್ರೆ ಸರ್ಕಾರ ಹಾಸ್ಪಿಟಲ್ ಕೆಲಸ ಕೇಳಿ ಕೆಲಸ ಬೆಳಿ ಕೆಲಸ ಆಗಿಲ್ಲ ಅದು ಏನು ಬೆಳಿ ಸರ್ ಏನಿಲ್ಲ ನಿಮ್ಗೆ ಕೆಲಸ ಆಗಿಲ್ಲ ಮಾಡಕೊಡಿ ಇಲ್ಲ ಇಷ್ಟ ಕೂಲಿ ನಮಗೆ ತೊಂದರೆ ಇಲ್ಲ ಬಡವ್ರಿಗೆ ಬದುಕೋಸ್ಕರ ಈ ಕೆಲಸ ಕೊಟ್ಟು ಒಂದ್ಸೆ ಒಂದ್ ಬರ್ ಅಂತ ಕೆಲಸ ಕೊಟ್ಟು ಕುಂದು ಕರ್ತಿಗಳು ಬಡವರಿಗೆ ಕುಂದು ಕೊಡಿಸ್ತಿರ್ತಾರೆ ಆ ಕೆಲಸದಲ್ಲೇ ಎಲ್ಲ ಸಂಘ ಆಗ್ತಾ ಇದೆ ಅಲ್ಲಿ ಒಂದು ಬಿ ಎಫ್ ಪಿ ಅಂತ ಇರ್ತಾರ ಕೂಲಿ ಕಾರ್ಮಿಕ ಸಂಘಕ್ಕೋಸ್ಕರ ಜೆಕೆ ನಿಂತಾರ ಇವರೆಲ್ಲರಿಗೂ ಹೋಗ್ತಾ ಇದೆ ಎಲ್ಲರೂ ಅಪಾಯ್ ಕೊಡ್ತೇವೆ ಅದಕ್ಕೆ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಒಂದು ಹಂತಕ್ಕೆ ಅಲ್ಲಿವರ್ಗೆ ಹೋಗ್ಬಾರ್ದು ಅದೊಂದು ಸುವ್ಯವಸ್ಥೆ ಆಗ್ಲಿ ಅಂತ ಸರ್ಕಾರ ಇದು ಜಾರಿ ಬರೋದು ಎಲ್ಲಾರು ಹಾಲ್ ಹಾಸ್ ತಿಂದು ಫೋನ್ ಮಾಡೋದಕ್ಕೆ ಹಾಕ್ತಿ ಅಂತಲ್ಲ ಹಿಂಗ್ ಯಾವ್ದು ಗುಂಡಿ ಘೋಷಿಸದೆ ಅದ್ ಕ್ಲಾಸ್ ಹಾಕಿ ಮಾಡ್ತಾರೆ ಆ ಪಿಡಿಯೋಗೂ ಜೋರು ಆಮೇಲೆ ಅಲ್ಲಿಂದ ಡೈರೆಕ್ಟ್ ನಿಮ್ಗೆ ಫೋನ್ ಏಯ್ ಅವ್ರು ಮಾಡೋದು ಅಲ್ಲಿಂದ ಎಮ್ ಎಲ್ ಎ ಫೋನ್ ಎಮ್ ಎಲ್ ಎ ನಿಮ್ಗೆ ಫೋನು ಯಾಕಂದ್ರೆ ನೀವು ಅಲ್ಲಿ ಎದ್ರೆ ಮಾಡಂಗಿಲ್ಲ